ವೀಕ್ಷಕರೇ, ನೀವೆಂದೂ ನೋಡಿರದ ಅತ್ಯಂತ ಸುಂದರವಾದ ಭೂಮಿ ಮೇಲೆ ಇರುವ ನವಿಲುಗಳು. ಎಷ್ಟೋ ಜನರಿಗೆ ಈ ನವಿಲುಗಳ ಬಗ್ಗೆ ತಿಳಿದೇ ಇಲ್ಲ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ನಂಬರ್ ಒನ್, golden peacock, ಬಂಗಾರದ ಬಣ್ಣ ಹೊಂದಿರುವ ನವಿಲು. ವೀಕ್ಷಕರೇ, ವಿಶ್ವದಲ್ಲೇ ಅತ್ಯಂತ ಅಪರೂಪದ ಬಂಗಾರದ ನವಿಲು. ವಿಶ್ವದಾದ್ಯಂತ ಹುಡುಕಿದರೂ ಹತ್ತರಿಂದ ಹದಿನೈದು ಬಂಗಾರದ ನವಿಲುಗಳು ಕಾಣಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಬ್ರೆಜಿಲ್ ದೇಶದ ರೈನ್ ಫಾರೆಸ್ಟಲ್ಲಿ ಬಂಗಾರದ ನವಿಲುಗಳು ಮೊದಲ ಬಾರಿಗೆ ಕಂಡುಬರುತ್ತದೆ. ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೆ ಮತ್ತೆಲ್ಲೂ ಈ ನವಿಲುಗಳು ಕಂಡುಬಂದಿಲ್ಲ. ಮತ್ತೊಂದು ಆಶ್ಚರ್ಯಕರ ಸಂಗತಿ ಏನಂದರೆ, ಈ ನವಿಲಿನ ಮೊಟ್ಟೆಗಳು ಬಂಗಾರದ ಬಣ್ಣದಲ್ಲಿ ಇರುತ್ತೆ. ವಿಶ್ವದ ಮೊದಲ ಬಂಗಾರದ ಮೊಟ್ಟೆ ಇಡುವ ಪಕ್ಷಿ ಎಂದೇ ಘೋಷಿಸಲಾಗಿದೆ. ನಂಬರ್ ಟು, ಪಿಂಕ್ peacock, ಗುಲಾಬಿ ಬಣ್ಣ ಹೊಂದಿರುವ ನವಿಲು. ಜಗತ್ತಿನಲ್ಲೇ ಅಳಿವಿನ ಅಂಚಿನಲ್ಲಿ ಜಗತ್ತಿನಲ್ಲೇ ಅಳಿವಿನ ಅಂಚಿನಲ್ಲಿರುವ ಗುಲಾಬಿ ಬಣ್ಣದ ನವಿಲು. ನಮ್ಮ ದೇಶದ ಗುಜರಾತ್ ರಾಜ್ಯದ ವನ್ಸದಾ ನ್ಯಾಷನಲ್ ಪಾರ್ಕ್ನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಈ ಗುಲಾಬಿ ಬಣ್ಣದ ನವಿಲುಗಳು ಕಂಡುಬರುತ್ತದೆ. ಆಫ್ರಿಕಾ ದೇಶದ ಕ್ಯಾಂಗೋ ಬೇಸಿನ್ ಎಂಬ ದಟ್ಟಕಾಡಿನಲ್ಲಿ ಗುಲಾಬಿ ಬಣ್ಣದ ನವಿಲುಗಳ ವಾಸಸ್ಥಾನವಿದೆ ಎಂದು ಹೇಳ್ತಾರೆ. ನಂಬರ್ ತ್ರೀ, ವೈಲ್ಡ್ ಪಲ್ವಾನ್ ನವಿಲು. ಈ ನವಿಲುಗಳು ಎಲ್ಲ ನವಿಲಿಗಿಂತ ನೋಡೋದಕ್ಕೆ ತುಂಬ ಸಣ್ಣದಾಗಿದೆ. ಈ ನವಿಲನ್ನು ಜಗತ್ತಿನ ಹದಿನೈದನೇ ಅತಿ ಸುಂದರ ಪಕ್ಷಿ ಎಂದು ಪರಿಗಣಿಸಲಾಗಿದೆ. ಫಿಲಿಪೈನ್ ದೇಶದ ಪಲ್ವಾನ್ ದ್ವೀಪದಲ್ಲಿ ಮಾತ್ರ ಕಂಡುಬರುತ್ತದೆ. ಪಲ್ವಾನ್ ನವಿಲುಗಳು ಅತ್ಯಂತ ಚುರುಕು ಸ್ವಭಾವ. ಏಳು ದಿನದಲ್ಲಿ ಎರಡು ಗಂಟೆ ಮಾತ್ರ ನಿದ್ದೆ ಮಾಡುವ ಅಪರೂಪದ ನವಿಲು. ಈ ನವಿಲಿನ ಗರಿ ಮೆಟಲಿಕ್ ಕಲರಲ್ಲಿ ಇದ್ದು ದೇಹ ನೀಲಿ ಬಣ್ಣದಲ್ಲಿ ಇರುತ್ತೆ. ಸುಮಾರು ಎರಡರಿಂದ ಮೂರು ಅಡಿ ಎತ್ತರ ಬೆಳೆಯುತ್ತೆ. ಈ ನವಿಲುಗಳನ್ನು ಸಂಪೂರ್ಣವಾಗಿ ಫಿಲಿಪೈನ್ ಮಿಲಿಟರಿ ನೋಡಿಕೊಳ್ಳುತ್ತೆ. Number four, white and blue peacock, ಬಿಳಿ ಮತ್ತು ನೀಲಿ ಬಣ್ಣ ಹೊಂದಿರುವ ನವಿಲು. ಈ ನವಿಲುಗಳನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿ ಕಾಣುತ್ತೆ. ಈ ನವಿಲಿನ ಕತ್ತು ಬಿಳಿ ಮತ್ತು ದೇಹ ನೀಲಿ ಬಣ್ಣದಲ್ಲಿರುತ್ತೆ. ಈ ನವಿಲಿನ ಗರಿ ಬಿಳಿ ಮತ್ತು ಹಸಿರು ಬಣ್ಣದಲ್ಲಿ ಕಂಡುಬರುತ್ತೆ. ನಂಬರ್ ಫೈವ್, ಗ್ರೇಟ್ ಆರ್ಗಾಸ್ ನವಿಲು. ಈ ನವಿಲನ್ನು ಜಗತ್ತಿನ ಅಪಾಯಕಾರಿ ನವಿಲು ಎಂದು ಪರಿಗಣಿಸಲಾಗಿದೆ. ಈ ನವಿಲಿನ ರೆಕ್ಕೆಗಳು ಚಾಕುವಿನ ರೀತಿಯಲ್ಲಿ ಶಾರ್ಪ್ ಆಗಿದ್ದು, ಮನುಷ್ಯನ ಮೇಲೆ ಏನಾದರೂ ಈ ನವಿಲು ದಾಳಿ ಮಾಡಿದರೆ ಕೇವಲ ಹತ್ತು ಸೆಕೆಂಡಲ್ಲಿ ಮನುಷ್ಯನ ಪ್ರಾಣ ಹಾರಿ ಹೋಗುತ್ತೆ. ತನ್ನ ರೆಕ್ಕೆಯನ್ನು ಬಳಸಿಕೊಂಡು ಆನೆಯನ್ನೇ ಸಾಯಿಸುವಷ್ಟು ಶಕ್ತಿ ಈ ನವಿಲಿಗೆ ಇದೆ. ಈ ನವಿಲನ್ನು ಹಂಟರ್ ನವಿಲು ಎಂದು ಕರೆಯುತ್ತಾರೆ. ಈ ನವಿಲುಗಳು ಆಸ್ಟ್ರೇಲಿಯಾ, ಬ್ರೆಜಿಲ್, ಜರ್ಮನಿಯಲ್ಲಿ ಕಂಡುಬರುತ್ತೆ. ನಂಬರ್ ಸಿಕ್ಸ್, ವೈಟ್ peacock, ಬಿಳಿ ಬಣ್ಣದ ನವಿಲು. ಭಾರತ ದೇಶದ ಅತ್ಯಂತ ಸುಂದರವಾದ ಅಳಿವಿನ ಅಂಚಿನಲ್ಲಿರುವ ನವಿಲು. ನಮ್ಮ ದೇಶದಲ್ಲಿ ಬಿಳಿ ನವಿಲನ್ನು ನೋಡಿದರೆ ತುಂಬ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ನವಿಲಿನ ರೆಕ್ಕೆ ಮತ್ತು ದೇಹ ಸಂಪೂರ್ಣವಾಗಿ ಬಿಳಿ ಬಣ್ಣದಲ್ಲಿದ್ದು, ಈ ನವಿಲಿನ ಕಣ್ಣುಗಳು ಮಾತ್ರ ನೀಲಿ ಬಣ್ಣದಲ್ಲಿ ಕಂಡುಬರುತ್ತೆ. ನಮ್ಮ ಭಾರತ ದೇಶದಲ್ಲಿ ಬಿಟ್ಟರೆ ಈ ನವಿಲನ್ನು ಮತ್ಯಾವ ದೇಶದಲ್ಲೂ ನೋಡಲು ಸಾಧ್ಯವಿಲ್ಲ.
Number seven, Asian peacock. ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚಾಗಿ ಕಂಡುಬರುವ ನೀಲಿ ಬಣ್ಣದ ನವಿಲುಗಳು. ಈ ನೀಲಿ ಬಣ್ಣದ ನವಿಲಿಗೆ ಏಷ್ಯನ್ peacock ಎಂದು ಕರೆಯುತ್ತಾರೆ. ಪ್ರತಿಯೊಬ್ಬರೂ ಈ ನವಿಲನ್ನ ನೋಡೇ ಇರ್ತೀರಾ. ಭಾರತ, ಚೈನಾ, ಜಪಾನ್, ಸಿಂಗಪುರ್ ಅಲ್ಲಿ ಈ ನವಿಲುಗಳು ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಈ ನವಿಲಿನ ದೇಹ ಸಂಪೂರ್ಣವಾಗಿ ನೀಲಿ ಬಣ್ಣದಲ್ಲಿದ್ದು ರೆಕ್ಕೆ ನಾಲ್ಕರಿಂದ ಐದು ಬಣ್ಣ ಹೊಂದಿರುತ್ತದೆ. ವಿಶ್ವದ ಅತ್ಯಂತ ಭಾರವಾದ ರೆಕ್ಕೆಯನ್ನ ಹೊಂದಿರುವ ಏಕೈಕ ನವಿಲು. ಈ ನವಿಲಿನ ಗರಿ ಎಂಟರಿಂದ ಹತ್ತು ಕೆಜಿ ತೂಕ ಇರುತ್ತೆ. ಅಷ್ಟೇ ಅಲ್ಲದೆ ಇಷ್ಟು ಭಾರವಾದ ರೆಕ್ಕೆಯನ್ನು ಬೀಸುತ್ತಾ ಹಾರುತ್ತೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಈ ನವಿಲು ಭಾರತದ ನ್ಯಾಷನಲ್ ಬರ್ಡ್ ಎಂದು ಘೋಷಿಸುತ್ತಾರೆ. Number eight, ocellated turkey. Turkey ದೇಶದಲ್ಲಿ ಕಂಡುಬರುವ ವಿಶೇಷವಾದ ನವಿಲು. ಈ ನವಿಲಿನ ಆಕಾರ ಹುಂಜದ ರೀತಿಯಲ್ಲಿ ಇದೆ. ಈ ಟರ್ಕಿ ನವಿಲಿನಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಬಣ್ಣ ಇದೆ. ಈ ನವಿಲುಗಳನ್ನು ಟರ್ಕಿ ಸರ್ಕಾರ ಸಂರಕ್ಷಿಸುತ್ತಿದೆ. ಈ ನವಿಲಿನ ಮೊಟ್ಟೆಯ ಬೆಲೆ ಜಗತ್ತಿನಲ್ಲೇ ಅತ್ಯಂತ ದುಬಾರಿ. ಒಂದು ಮೊಟ್ಟೆಯ ಬೆಲೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ. Number nine, grey peacock pheasant. ಈ ನವಿಲು ಮೂವತ್ತು ರೆಕ್ಕೆಯನ್ನು ಹೊಂದಿದ್ದು ನೀಲಿ ಮತ್ತು ಹಸಿರು ಬಣ್ಣದ ವಿನ್ಯಾಸ ನೋಡಬಹುದು. ಈ ನವಿಲುಗಳು ಬೇಟೆಯಾಡುವುದರಲ್ಲಿ ಎತ್ತಿದ ಕೈ. ಗ್ರೇ peacock ಮಯನ್ಮಾರ್ ದೇಶದ ನ್ಯಾಷನಲ್ ಬರ್ಡ್. ಈ ದೇಶದಲ್ಲಿ ಈ ನವಿಲನ್ನು ಮುಟ್ಟಿದರೆ ಕೇವಲ ಆರು ಗಂಟೆ ಒಳಗೆ ಮರಣದಂಡನೆ ವಿಧಿಸಲಾಗತ್ತೆ. ನಂಬರ್ ಟೆನ್, ಗ್ರೀನ್ peacock, ಹಸಿರು ನವಿಲು. ಈ ಹಸಿರು ನವಿಲನ್ನು ಸೌತ್ ಏಷ್ಯಾದಲ್ಲಿ ಕಂಡುಬರುತ್ತೆ. ಈ ನವಿಲಿನ ಕತ್ತು ಸುಮಾರು ಮೂರರಿಂದ ನಾಲ್ಕು ಅಡಿ ಎತ್ತರ ಬೆಳೆಯುತ್ತೆ. ಈ ನವಿಲಿನ ಎಪ್ಪತ್ತು ಪರ್ಸೆಂಟ್ ದೇಹ ಹಸಿರು ಬಣ್ಣದಲ್ಲಿ ಇರುತ್ತೆ. ಭಾರತದ ನೀಲಿ ಬಣ್ಣದ ನವಿಲು ಯಾವ ರೀತಿ ಕಾಣುತ್ತೋ ಅದೇ ರೀತಿ ಈ ಹಸಿರು ಬಣ್ಣದ ನವಿಲು ಕಾಣುತ್ತೆ. ದುಬೈ ದೇಶದಲ್ಲಿ ಈ ನವಿಲನ್ನ ಮನೆಯಲ್ಲಿ ಸಾಕ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.